ನೀವು ಮಾಡೋ ಕೆಲಸವನ್ನ ನಾವು ಮಾಡಿದ್ದೇವೆ, ಆತನನ್ನ ಬಂಧಿಸಲ್ಲ, ರಾಜ ಮರ್ಯಾದೆ ಕೊಡ್ತೀರ.
ಒಬ್ರು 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 ಒಬ್ರು
ನಾವೇನ್ ಕಳ್ತನ ಮಾಡಿವ ಸರ್? ಏನಾರು ತೊಂದರೆ ಮಾಡೋದು ನಾವು ಬಂದ ತಕ್ಷಣ ಅಲ್ಲ, ಸೈಡಿಗೆ ಹೋಗಿ ಅಂತ ನೀವು ನೀವು ಮಾಡೋ ಕೆಲಸ ನಾವು ಮಾಡ್ಕೊಟ್ಟಿದೀವ ಇಲ್ವಾ?
ನೋಡಪ್ಪ, ಸೈಡಿ ನೋಡಪ್ಪ
ನಾವೇನಾರು ಅವನಿಗೆ ಮ್ಯಾನೇಜ್ ಮಾಡಿದ್ವಾ ಅಥವಾ ಅವನಿಗೆ ತೊಂದರೆ ಮಾಡಿದ್ವಾ? ನಾವು ಏನೂ ಮಾಡಿಲ್ಲ, ಕಾನೂನು ರೀತಿಯಲ್ಲಿ ನಾವು ಏನೂ ಮಾಡಿಲ್ಲ.
ರೌಡಿ ಶೀಟರ್ ಹಾಕಿ ಆತನನ್ನ ಗಡೀಪಾರು ಮಾಡಿ ಕಳ್ಳನನ್ನ ಯಾಕೆ ರಕ್ಷಣೆ ಮಾಡ್ತೀರಾ?
ಸಪೋರ್ಟ್ ಮಾಡುವ ಪೊಲೀಸರಿಗೆ, ಪದೇ ಪದೇ ದನ ಕಡಿಯುವ ಕಳ್ಳನಿಗೆ.
ನಮ್ಮನ್ನ ಯಾಕೆ ಕಳ್ಳರ ತರ ನೋಡ್ತೀರಾ? ಇಡೀ ಜಿಲ್ಲೆಯಲ್ಲಿ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ದನಗಳನ್ನ ಕದ್ದು ತಂದು ಕಡಿದು ಮಾಂಸ ಮಾರಾಟ ಮಾಡ್ತಾರೆ. ಇಂಥವ್ರನ್ನ ಕಾನೂನು ಪ್ರಕಾರ ಶಿಕ್ಷಿಸಿ ಅಂತ ಆಗ್ರಹ.
ಹಿಂದೂ ಸಂಘಟನೆ ಕೆಲಸ ಮಾಡ್ತಾನೆ ಅಂತ ಬರೀತೀರಾ?
ಒಂದು ಕೇಸ್ ಹಾಕಿದಾಗ ರೌಡಿ ಶೀಟರ್ ಹಾಕ್ತೀರಾ, ಗಡೀಪಾರ್ ಮಾಡ್ತೀರಾ ಅಂತ ಅವನನ್ನ ಮಾಡಿ ಸಾಕು.
ರೌಡಿ ಶೀಟರ್ ನೋಡಪ್ಪ, ನಾನು ಶೃಂಗೇರಿ ಸ್ಟೇಷನ್ ಆಯ್ತಾ? ಅರ್ಥ ಆಗಿದ್ಯಾ? ಹೇಳದ್ ಕೇಳಪ್ಪ, ನಾನು ಶೃಂಗೇರಿ ಸ್ಟೇಷನ್, ಅವನು ಹಿನ್ನೆಲೆ ಏನಂತ ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ನೀವು ಫಸ್ಟ್ ಬಂದ್ ಮಾಡಿ ಮಾತಾಡಿ ಸರಿನಾ ಸರ್?
ಅರ್ಥ ಏ ನೋಡಪ್ಪ, ಒಬ್ರು ಒಬ್ರು ನಾನು
ನಮ್ ನಮ್ ಸೈಡ್ ಹೋಗಿ ಅಂತ ಅಂದ್ರೆ ನಾವ್ ಏನ್ ಮಾಡಿದ್ವಿ? ನಿಮ್ಗೇನ ತೊಂದರೆ ಮಾಡಿದ್ವ ಸರ್? ನಾವೇನ ನಾವ್ ನಮ್ ಪಾಡಿ ನಾವು ನಿಂತಿದ್ವಿ ಸರ್. ನಾವು ಸೈಡ್ ಹೋಗಿ ಅಂತಂದ್ರೆ ನಾವ್ ಏನ್ ಕಳ್ತನ ಮಾಡಿದ್ವಿ ಸರ್?
ಏ ನೋಡಪ್ಪ, ಇಲ್ಲಿ ಹೇಳದ್ ಕೇಳಿ, ನಿನ್ ಹೆಸರೇನು?
ಅವ್ನ್ ಕಳ್ಳ, ನೀವು ಅವ್ನ್ ಪ್ರೊಟೆಕ್ಟ್ ಮಾಡ್ತೀರಲ್ಲ ಸರ್, ಶರತ್ ಶರತ್ ಅಂತ ಹೇಳಿ.
ಹೆಸರು ಹೆಸರೇನು ನಿಂದು? ಹೆಸರು ಶರತ್. ನೋಡಪ್ಪ, ನಾನು ನೀನ್ ಸೈಡ್ ಹೋಗೋ ತಪ್ಪ.
ಅಲ್ಲ ಸೈಡ್ ನಾವ್ ಏನ್ ಮಾಡಿದ್ವಿ ಸರ್?
ಒಬ್ನೇ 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 ಒಬ್ನೇ
ನಾವು ನಿಮ್ಗೆ ತೊಂದರೆ ಮಾಡಿದ್ವಿ ಸರ್?
ನಾವು ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿದ್ದೀವಿ ಸರ್. ನಾವು ಇಷ್ಟೋ ತನಕ ನಿಮ್ಮನ್ನ ನಿಮ್ಮನ್ನ
ಒಂದ್ ಗಂಟೆ ಲೇಟಾಗಿ ಬಂದಿರ, ಇನ್ಫಾರ್ಮೇಶನ್ ಕೊಟ್ಟು ಒಂದ್ ಗಂಟೆ ಲೇಟಾಗಿ ಬಂದಿರ
ಹೇಳದ್ ಶರತ್ತು.
ವೆಯ್ಟ್ ಮಾಡಿ ಸರ್, ವೆಯ್ಟ್ ಮಾಡಿ.
ನೀವು.
ಈಗ ನೀವು ಕೇಸ್ ಮಾಡು ಮಾಡೇ ಮಾಡ್ತೀರಾ, ನಾವು ಅವ್ನ ಮನೆ ಒಳಗಡೆ ನೀವು ಹೊಡಿಕ್ ಆಗ್ತಿಲ್ವಾ ಸರ್ ನಮಗೆ?
ನೀವು ಬಂದು ಎಲ್ಲ ಹೊರಗೋಗ್ರ ಅಂತ ಹೇಳಿ ತಪ್ಪು ಸರ್ ಅದು ಅಲ್ವಾ? ನಾವು
ನಮ್ಮ ಹೊಡೆಕ್ ಆಗ್ತಾ ಇಲ್ಲ ಸರ್, ಹೇಳಿ ಸರ್, ಹೇಳಿ.
ಆರೋಪಿಯನ್ನ ಹಿಡಿದುಕೊಟ್ಟು ಖಾಕಿಗೆ ಪಾಠ ಮಾಡಿದ ಕಾರ್ಯಕರ್ತರು ಡಿವೈಎಸ್ಪಿ ಬಾಲಾಜಿ ಸಿಂಗ್ ಹಾಗೆ ಪಿಎಸ್ಐ ಅಭಿಷೇಕ್ ಜೊತೆ ಮಾತಿನ ಚಕಮಕಿ. ಭಜರಂಗದಳ ಕಾರ್ಯಕರ್ತರು ಮನೆಯಲ್ಲೇ ದನವನ್ನ ಕಡಿದು ಅಕ್ರಮವಾಗಿ ಮಾಂಸ ಮಾರಾಟ ಮಾಡ್ತಾ ಇದ್ದಂಥ ವ್ಯಕ್ತಿಯ ಮನೆಯ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. Chikkamagaluru ಜಿಲ್ಲೆ Koppa ತಾಲೂಕಿನ ಕಾಳನಾಯಕನ ಕಟ್ಟೆಯಲ್ಲಿ ಘಟನೆ ನಡೆದಿದೆ. ನೂರುಲ್ಲಾ ಅನ್ನೋ ವ್ಯಕ್ತಿ ದನದ ಮಾಂಸವನ್ನ ಮನೆಯಲ್ಲೇ ಮಾಡಿ ಅದನ್ನ ಮಾರಾಟ ಮಾಡ್ತಾ ಇದ್ದ. ಈ ಬಗ್ಗೆ ಮಾಹಿತಿ ತಿಳಿದಂತಹ ಭಜರಂಗದಳ ಕಾರ್ಯಕರ್ತರು ಅಲ್ಲಿಗೆ ದಾಳಿ ನಡೆಸಿ ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ವೇಳೆ ಪೊಲೀಸರ ವಿರುದ್ಧ ಭಜರಂಗದಳ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ವೇಳೆ ಪೊಲೀಸರ ವಿರುದ್ಧ ಭಜರಂಗದಳ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀವು ಆತನನ್ನ ಬಂಧನ ಮಾಡಲ್ಲ, ಬದಲಾಗಿ ಆತನಿಗೆ ರಾಜ ಮರ್ಯಾದೆ ಕೊಡ್ತೀರಾ? ನೀವು ಮಾಡೋ ಕೆಲಸವನ್ನ ನಾವು ಮಾಡಿದ್ದೇವೆ. ರೌಡಿ ಶೀಟರ್ ಹಾಕಿ ಆತನನ್ನ ಗಡೀಪಾರು ಮಾಡಿ ಯಾಕೆ ಆತನಿಗೆ ರಕ್ಷಣೆ ಕೊಡ್ತೀರಾ? ನಮ್ಮನ್ನ ಮಾತ್ರ ನೀವು ಕಳ್ಳರ ತರ ಯಾಕೆ ನೋಡ್ತೀರಾ? ಇಡೀ ಜಿಲ್ಲೆಯಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ದನಗಳನ್ನ ಕದ್ದು ಅದನ್ನ ತಂದು ಕಡಿದು ಮಾಂಸ ಮಾರಾಟ ಮಾಡ್ತಾರೆ. ಇಂಥವರಿಗೆ ಕಠಿಣವಾದ ಶಿಕ್ಷೆಯನ್ನ ವಿಧಿಸಬೇಕು. ಆದ್ರೆ ನೀವು ಆ ಕೆಲಸವನ್ನ ಮಾಡ್ತಾ ಇಲ್ಲ. ನಾವೇ ಆರೋಪಿಯನ್ನ ಹಿಡಿದುಕೊಟ್ಟಿದ್ದೇವೆ ಅಂತ ಪೊಲೀಸರ ಜೊತೆ ಕಾರ್ಯಕರ್ತರು ವಾಗ್ವಾದವನ್ನ ನಡೆಸಿದ್ದಾರೆ. ಡಿವೈಎಸ್ಪಿ ಬಾಲಾಜಿ ಸಿಂಗ್ ಹಾಗೆ ಪಿಎಸ್ಐ ಅಭಿಷೇಕ್ ಜೊತೆ ಮಾತಿನ ಚಕಮಕಿ ನಡೆದಿದೆ.
ಒಬ್ರು ಒಬ್ರು ಒಬ್ರು
ನಾವೇನ್ ಕಳ್ತನ ಮಾಡಿವ ಸರ್?
ನಾವೇನ್ ಕಳ್ತನ ಮಾಡಿದ್ವಿ ಸರ್? ನಿಮ್ಗೇನಾದ್ರು ತೊಂದರೆ ಮಾಡೋದು ನಾವು ಬಂದ ತಕ್ಷಣ?
ನೋಡಪ್ಪ,
ಸೈಡಿಗೆ ಹೋಗಿ ಅಂತ ನೀವು ನೀವು ಮಾಡೋ ಕೆಲಸ ನಾವು ಮಾಡ್ಕೊಟ್ಟಿದೀವಾ ಇಲ್ವಾ? ನಾವೇನಾರು ಅವನಿಗೆ ಮ್ಯಾನೇಜ್ ಮಾಡಿದ್ವಾ ಅಥವಾ ಅವನಿಗೆ ತೊಂದರೆ ಮಾಡಿದ್ವಾ? ನಾವು ಏನೂ ಮಾಡಿಲ್ಲ. ಕಾನೂನು ರೀತಿಯಲ್ಲಿ ನಾವು ಏನೂ ಮಾಡಿಲ್ಲ.
ಒಬ್ರು ಒಬ್ರು
ಪ್ರತಿ ಸಲ ಇದು ಫಸ್ಟ್ ಅಲ್ಲ ಸರ್, ನಾಲ್ಕನೇ ಕೇಸ್ ಸರ್ ಇದು.
ನಾಲ್ಕನೇ ಕೇಸ್ ಒಂದು ಆಗಿರೋದು.
ಕೇಸ್ ಆಗ್ತಿರೋದು. ನೀವು ಕರ್ಕೊಂಡು ಹೋಗ್ತೀರ ರಾಜಮರ್ಯಾದೆಯಲ್ಲಿ, ಅವನು ಎರಡು ದಿನಕ್ಕೆ ಬೇಲ್ ತಗೊಂಡ್ ಹೊರಗೆ ಬರ್ತಾರೆ, ಮತ್ತೆ ಐದು ದಿನಕ್ಕೆ ಅದನ್ನೇ ಮಾಡ್ತಾರೆ. ನಾವೇನ್ ಮಾಡ್ಬೇಕು ಸರ್?
ಅವನನ್ನ ಇಮಿಡಿಯೇಟ್ ಗಡಿಪಾರ್ ಮಾಡಿ ಸರ್.
ಗಡಿಪಾರಿ ಬರ್ತೀವಿ ಸರ್. ಯಾರೋ ಯಾರೋ ಒಬ್ಬ ಹಿಂದೂ ಸಂಘಟನೆ ಕೆಲಸ ಮಾಡ್ತಾನೆ ಅಂತ
ಒಂದು ಕೇಸ್ ಆಗಿದ್ರೆ ರೌಡಿ ಶೀಟರ್ ಹಾಕ್ತೀರಾ, ಗಡಿಪಾರ್ ಮಾಡ್ತೀರಾ? ಅವನನ್ನ ಮಾಡಿ ಸರ್.
ನೋಡಪ್ಪ, ನಾನು ಶೃಂಗೇರಿ ಸ್ಟೇಷನ್. ಹೇಳದ್ ಕೇಳಪ್ಪ, ನಾನು ಶೃಂಗೇರಿ ಸ್ಟೇಷನ್. ಅವನು ಹಿನ್ನೆಲೆ ಏನಂತ ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ನೀವು ಫಸ್ಟ್ ಬಂದ್ ಮಾಡಿ ಮಾತಾಡಿ ಸರಿನಾ ಸರ್? ನಮ್ ನಮ್ side ಹೋಗಿ
ನೋಡಪ್ಪ, ಒಬ್ರು ಒಬ್ರು
ನಿಮ್ಗೇನ ತೊಂದರೆ ಮಾಡಿದ್ವ ಸರ್? ನಾವೇನ ನಾವ್ ನಮ್ ಪಾಡಿ ನಾವ್ ನಿಂತಿದ್ವಿ ಸರ್. ನಾವು ಸೈಡ್ ಹೋಗಿ ಅಂತ ನಾವ್ ಏನ್ ಕಳ್ತನ ಮಾಡಿದ್ವಿ ಸರ್?
ಹೇಳದ್ ಕೇಳಿ, ನಿನ್ ಹೆಸ್ರು ಹೆಸ್ರು ನಿಂದು ಹೆಸ್ರು?
ಅವ್ನ್ ಕಳ್ಳ, ನೀವು ಅವ್ನ್ ಪ್ರೊಟೆಕ್ಟ್ ಮಾಡ್ತೀರಲ್ಲ ಶರತ್ ಶರತ್ ಅಂತ ಹೇಳಿ.
ಶರತ್ ನೋಡಪ್ಪ, ನಾನು ನೀ ಸೈಡ್ ಹೋಗಂತಪ್ಪ.
ಅಲ್ಲ, ಸೈಡ್ ನಾವ್ ಏನ್ ಮಾಡಿದ್ವಿ?
ಒಬ್ನೇ ಒಬ್ನೇ ಒಬ್ನೇ.
ನಾವ್ ನಿಮ್ಗೆ ತೊಂದರೆ ಮಾಡಿದ್ವಿ ಸರ್?
ನಾವು ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿದ್ದೀವಿ ಸರ್. ನಾವು ಇಷ್ಟೋ
ಒಂದ್ ಗಂಟೆ ಲೇಟ್ ಬಂದಿದ್ದೀವಿ. ಇನ್ಫಾರ್ಮೇಶನ್ ಕೊಟ್ಟು ಒಂದ್ ಗಂಟೆ ಲೇಟ್.
ವೆಯ್ಟ್ ಮಾಡಿ ಸರ್, ವೆಯ್ಟ್ ಮಾಡಿ.
ಈಗ ನೀವು ಕೇಸ್ ಮಾಡು ಮಾಡೇ ಮಾಡ್ತೀರಾ ಅಂತ ಹೇಳಿ ನಾವು ಅವ್ನ ಮನೆ ಒಳಗಡೆ ಹೊಡಿಕ್ ಆಗ್ತಿಲ್ಲ ಸರ್ ನಮಗೆ.
ನಮ್ಮ ಹೊಡೆಕ್ ಆಗ್ತಿಲ್ಲ ಸರ್. ಹೇಳಿ ಸರ್, ಹೇಳಿ ಸರ್, ಆಗ್ತಿಲ್ಲ ಹೇಳಿ.
ನಿಮ್ಗೆ ಕೇಳಿ ಸರ್, ಹರಿಹರ ಪ್ರಶಾಸನ ಕೇಳಿ ಸರ್, ಎಲ್ಲಾ ಸಲನೂ ನಾವು
ಇದೇ ರಾಜ ಮರ್ಯಾದೆ ಕರ್ಕೊ ಹೋಗ್ತಿದ್ರಿ. ನಾವು ನಿಮ್ ಬೆಂಗಳೂರಲ್ಲಿ ಮಾಡಿದ್ರೆ ಇದೇ ಮರ್ಯಾದೆ ನಮ್ಮನ್ನು ಕರ್ಕೊ ಹೋಗ್ತಿದ್ರಿ. ನಮ್ಗೆ ಬೇರೆ ಏನಿಲ್ಲ. ಎಫ್ I R ಒಂದು ಹಾಕ್ಸೋದಕ್ಕೆ ಏನು ಸಮಸ್ಯೆ ಏನಿಲ್ಲ.
ನೋಡಪ್ಪ, ಸಮಸ್ಯೆ ಎಲ್ಲ ಹೇಳದ್ ಕೇಳಿ. ಏನೋ ಕೇಸ್ ಆಗಿದೆ.
ಒಂದಲ್ಲ ಸರ್, ನಾಲ್ಕು ನಾಲ್ಕು ಸರ್.
ನಾನ್ ಮಾತ್ ಕೇಳಿ. ನೀವ್ ಹೇಳ್ದಂಗೆ ರೌಡಿ ಶೀಟರ್ ಆಗಿರ್ಬೋದು, ಎಕ್ಸ್ಟಾರ್ಮೆಂಟ್ ಆಗಿರ್ಬೋದು, ಎಲ್ಲವೂ ಕೂಡ
ಅವನಿಗೆ ಕಾಪ್ಸ್ ಹಾಕಿ, ನಮ್ ನಮ್ ಬೇಡಿಕೆ
ನಾವು ಸರ್, ನಾವು ಯಾರು ತೊಂದ್ರೆ ಮಾಡಲ್ಲ. ನಾವು ಯಾರು ತೊಂದ್ರೆ ಮಾಡಲ್ಲ.
ಬೇಡಿ ಹಾಕ್ತಿವಿ, ನೆಡ್ಸ್ಕೊಂಡ್ ಕರ್ಕೋಗಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ.
ಹಾಕಿ, ಬೇಡಿ ಹಾಕಿ.
ಬೇಡಿ ಹಾಕ್ತೀವಿ ನೋಡಿ. ನನ್ ಮಾತ್ ಕೇಳಿ, ನನ್ ಮಾತ್ ಕೇಳಿ, ಏ, ನನ್ ಮಾತ್ ಕೇಳಿ, ನನ್ ಮಾತ್ ಕೇಳಿ ಎಲ್ಲ ಐದ್ ದಿವ್ಸ
ನಾವು ಬರ್ತೀವಿ, ಅದೇ ಪ್ರಶಾಸನ ನಾವು ಬರ್ತೀವಿ.
ನೀವು ಬಂದ ತಕ್ಷಣ ಏನಕ್ಕೆ ಸೈಡ್ ಹೋಗಿದೆ ಅಂತ ನಮ್ಗೊಂದು ಇದನ್ನ ಹೇಳೇ ಹೋಗ್ಬೇಕು ಸರ್. ಇಲ್ಲ ಇಲ್ಲ ಇಲ್ಲ, ಸುಮ್ನಿರ.
ನೀವು ಬೇಡಿ
ಏನಕ್ಕೆ ಹೇಳಿದ್ರು?
ನನ್ ಮಾತ್
ನಾವ್ ಏನಕ್ಕೆ ಹೇಳಿದ್ರು ಸೈಡ್ ಹೋಗಿ? ಇಲ್ಲ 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 ಶರತ್ ಅವ್ರು ಏನಕ್ಕೆ ಹೇಳಿದ್ರು ಕೇಳು ಕೇಳು, ಕ್ಲಿಯರೆನ್ಸ್ ಕೂಡ ಕೇಳು.
ಅವ್ರ ದೃಷ್ಟಿಯಲ್ಲಿ ಮತ್ತೆ ನಾವು ಕಳ್ಳರು.
ನಾವು ಕಳ್ರು ಅವ್ರು ಅಲ್ಲ. ನೀವು ಏನಕ್ಕೆ ಹೇಳಿದ್ರು ಅಷ್ಟೇ ಹೇಳಿ ಸರ್, ಬೇರೆ ಏನು ಬೇಡ. ಏನಕ್ಕೆ ಕ್ಲಿಯರೆನ್ಸ್
ನಾವು ನಾವು ಇಷ್ಟೋ ತನಕ ಸರ್ ಅವ್ನ ಏನು ಮಾಡಿಲ್ಲ.
ಎರಡು ಅವರ್ ಇತ್ತು ಸರ್ ನಮ್ಗೆ, ಎರಡು ಅವರ್ ಇತ್ತು ನಮ್ಗೆ. ಏನ್ ಬೇಕಾದ್ರೂ ಮಾಡ್ಬೋದು.
ಡಿಪಾರ್ಟ್ಮೆಂಟ್ ಬರೋಕಿದ್ರೆ ಮುಂಚೆ ನಾವು ಒಳಗಿದ್ದಾರೆ ಅಂತ ಗೊತ್ತಿತ್ತು. ಅವ್ರು ಕಾಪ್ಸ್ ಅವ್ನ ಹಾಕಿ ಕರ್ಕೊಂಡು
ಅಲ್ಲ ಅಲ್ಲ ಸರ್, ನಾವು ಕೇಳೋದು ಇನ್ನೊಂದು ಏನಂದ್ರೆ, ಇವ್ರು ಮೂರ್ನ ಇವನು ಮೂರ್ ಸತಿ ಅಲ್ಲ, ನಾಲ್ಕು ಸತಿ ಅಲ್ಲ, ಐದ್ ಸತಿ ಸಿಕ್ಕು ಬಿದ್ದಾನೆ.
ಮತ್ತೆ ಮತ್ತೆ ಅದನ್ನೇ ಮಾಡ್ತಾನೆ ಅಂತಂದ್ರೆ ನೀವು ನಮ್ಮನ್ನ ಕಳ್ಳರ ತರ ನೋಡ್ತೀರಾ?
ಏ, ನೀವೆಲ್ರ ಕಳ್ರು ನೋಡಿದ್ರೆ
ಸೈಡ್ ಹೋಗಿ ಅಂದಿದ್ದು ಏನಕ್ಕೆ ಸರ್? ನಾವು ನಿಮ್ಗೇನು ಅಡಚಣೆ ಮಾಡುವ?
ಬದಲಾವಣೆ
ಇಲ್ಲ ಇಲ್ಲ.
ಅವ್ರು ಕ್ಲಿಯರೆನ್ಸ್ ಕೊಟ್ಟೋಬೇಕು ಅದಕ್ಕೆ ಏನಕ್ಕೆ ಅಂತ.
ಇಡೀ ಜಿಲ್ಲೆಯಲ್ಲಿ ಒಂದು ತಿಂಗಳಿಂದ ನಾವೇ ಹಾಕ್ತಾ ಇದೀವಿ, ಪ್ರತಿ ಸ್ಟೇಷನ್ಗೂ ಇಂಟಿಮೇಟ್ ಮಾಡ್ತಾ ಇದೀವಿ, ಈ ತರ ದನ ಕ- ಒಂದು ಫೋರ್ಡ್ ಗಾಡಿ ದನ ಕಳ್ತನ ಆಗ್ತಾ ಇದೆ ಅಂತ.
ಸುಮ್ಮನೆ ಬಿಡೋದು ಬೇಡ.
ನಿಮಗೆ ಇವನನ್ನ ಇಷ್ಟು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗತ್ತೆ ಅಂತದ್ರಲ್ಲಿ ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ ಸರ್.
ದನ ಕಳ್ಳನ ಹಿಡಿಯಕ್ಕಾಗಲ್ಲ.
ಬೇರೆ ಯಾರೋ ಇಪ್ಪತ್ನಾಲ್ಕು ಗಂಟೆ ಕಳ್ತನ ಕಳ್ತನ ಮಾಡ್ದವನ್ನ ಎತ್ತಾಕೊಂಡ್ ಬರ್ತೀರಾ.
ನಮ್ಮ ಸ್ಟೇಷನ್ ಇದು ನಾಲ್ಕನೇ ಕೇಸ್.
ಇನ್ನೂ ಹದಿನೈದು ದಿನ ಆಗಿಲ್ಲ ಸರ್.
ದಿನ ಆಗಿಲ್ಲ.
ಇನ್ನೂ ದಿನ ಆಗಿಲ್ಲ, ಇನ್ನೊಂದು ಕೇಸ್
ಎಷ್ಟು- ಇನ್ನು ಎಷ್ಟು ಉದಾಹರಣೆಗಳು ಬೇಕು ಸರ್?
ಇನ್ನೊಂದು ಗಾಡಿ ಸ್ಟೇಷನ್ ಇದೆ, ಇವ್ನು ಮಾಡ್ತಾನೆ ಅಂತ ಹೇಳಿದ್ರೆ ಇವ್ನು ಸಹ
ಅಲ್ಲ, ಹಂಗಾರೆ ಅವ್ನಿಗೆ ಒಂದು ಹೆದರ್ಸಿ ಹೆದರ್ಸಿ ಸಾಯ್ಲ ಅವನು.
ಇನ್ನೊಂದು ಟೋಟಲ್ ಇಡೀ ಜಿಲ್ಲೆಯಲ್ಲಿ ನಿಮ್ದು ಇಂಟೆಲಿಜೆನ್ಸ್ ಫೇಲ್ಯೂರ್ ಸರ್.
Department
ನಾವು ಏನೇನ್ ಪ್ರತಿ ಹೆಜ್ಜೆಗೂ ನಮ್ಮ ಬಗ್ಗೆ ನೀವು ಗಮನ ಕೊಡ್ತಾ ಇದ್ದೀರಾ. ನಾವ್ ಹೇಳ್ತೀವಿ
ಅವನ ಜೊತೆ ಇನ್ ಮೂರ್ ಜನ ಇದ್ರು, ಓಡಿದ್ದಾರೆ.
ಬರ್ಕಳಪ್ಪ ಹೆಸರು.
ಹಾ, ಅವನ ಜೊತೆ ಓಡೋದು ಅವ್ನು ಕೇಳಿ ಸರ್, ಅವನ ಹತ್ರ ಕೇಳಿ.
ಆಯ್ತಪ್ಪ, ಎಲ್ಲ ಕೇಳಿಸ್ತೀವಿ.
ವಿಚಾರಣೆ ಮಾಡ್ಲಿಕ್ಕೆ
ನಾನು ಹೇಳೋದ್ ಸುಮ್ನೆ ತಡ ಮಾಡ್ದೆ. ಏ, ಹೇಳೋದ್ ಕೇಳಿ. ಏ, ನೀವ್ ಬೇಡಿಕೆ ಏನೋ ಮಾಡ್ತೀವಪ್ಪ, ಏನ್ ಬೇಡಿಕೆ ಹಾಕ್ಬೇಕು, ನಾವು ಬೇಡಿಕೆ ಹಾಕ್ತೀವಿ. ಬಟ್ ಗಮನ ಇಟ್ ಕೇಳಿ ಸುಮ್ನೆ ಇದು ಅನಗತ್ಯ ಸಮಸ್ಯೆ. ಯಾಕೆ ಅಂದ್ರೆ ಹೇಳ್ತೀನಿ ಕೇಳು, ಆಮೇಲೆ ಕೇಸ್ ಆಗಿದೆ, ಜೈಲ್ಗೆ ಹೋಗ್ತದೆ, ನೀವ್ ಹೇಳ್ದಂಗೆ ಆಮೇಲೆ ರೌಡಿ ಶೀಟ್ ಕೂಡ ಓಪನ್ ಆಗ್ತದೆ.
ಆಗ್ಬೇಕು ಸರ್.
ಹೇಳೋದ್ ಕೇಳು.
ರೌಡಿ ಶೀಟರ್ ಮಾಡ್ಲೇಬೇಕು ಸರ್.
ಗಡೀಪಾರ್ ಮಾಡ್ಬೇಕು ಸರ್. ಒಬ್ರು ಮಾತಾಡಿ.
ಗಡೀಪಾರ್ ಮಾಡಿ ಅವ್ನು ಈ ಊರಲ್ಲಿ ಉಳಿಯೋದು ಬೇಡ. ಗಡೀಪಾರ್ ಮಾಡಿ. ಅವನು
ಅವ್ನಿಗೆ ಬೇಡಿ ತಂದು ಹಾಕೊಂಡು ಹೋಗ್ಲಿ ಬಿಡು.
ತಂದಿರೋ ಸೊಳ್ಳೆ ಮಗ ಅವನು.
ಅವ್ನಿಗೆ ಬೇಡಿ ತಂದು ಕರ್ಕೊಂಡು ಹೋಗಿ.
ಇಲ್ಲಿ ಬೆಳಿಗ್ಗೆ ಸಿಕ್ಕ ಮೀನ್ ತಗೊಂಡು ನಮ್ಮೂರಿಗೆ ಬರ್ತಾರೆ.
ಪೊಲೀಸ್ ದೌರ್ಜನ್ಯಕ್ಕೆ, ದೌರ್ಜನ್ಯಕ್ಕೆ, ಕಳ್ಳನಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ಪದೇ ಪದೇ ದನ ಕಡಿಯುವ ಕಳ್ಳನಿಗೆ, ದನ ಕಡಿಯುವ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನ ಕಳ್ಳನಿಗೆ, ಅಮಾಯಕರ ಮೇಲೆ ದೌರ್ಜನ್ಯ ಮಾಡುವ ಪೊಲೀಸರಿಗೆ, ದನಗಳ್ಳರಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ದನಗಳ್ಳನಿಗೆ ಸಪೋರ್ಟ್ ಮಾಡುವ ಪೊಲೀಸರಿಗೆ, ಅಮಾಯಕನಿಗೆ ಸ- ದೌರ್ಜನ್ಯ ಮಾಡುವ ಪೊಲೀಸರಿಗೆ, ಪದೇ ಪದೇ ದನಗಳ್ಳತನ ಮಾಡುವ ಕಳ್ಳನಿಗೆ ನಾವು ಹೋಗಲ್ಲ ಸರ್.
ನಾವು ಈ ಸತಿ ಈ ಸತಿ ಯಾವುದೇ ಕೇಸ್ ಹಾಕಿದ್ರು ಪರವಾಗಿಲ್ಲ.
ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಬಿಡ್ತಿದೀವಿ. ನೆಕ್ಸ್ಟ್ ಪ್ರೊಟೆಸ್ಟ್ ಒಬ್ರಾರು ಒಬ್ರೇ, ಇಬ್ರಾರು ಇಬ್ರೇ ಸ್ಟೇಷನ್ ಹತ್ರ ನೀವು ಅವಾಗ ಏನ್ ಕೇಸ್ ಹಾಕ್ತೀರೋ ಹಾಕಿ ನೀವು ನಮ್ಮ ಮೇಲೆ.
ಮುಂದೆ
ನಮ್ಮ ಸಮುದಾಯ ಕೊಡೋದು ಬೇಡ ಸರ್, ನಮಗ್ ಬೇಡ, ನಮ್ಮ ಸಮುದಾಯ ಬೇಡ. ನಮಗ್ ಸಮಾಧಾನ ಮಾಡೋದು ಬೇಡ ನೀವು.
ಮತ್ತೇನ್ ಗೊತ್ತಾ, ಗಾಡಿ ಸೀಸ್ಗಳು ಆಗ್ಬೇಕು.
ನೀವು ಹೋಗ್ಬನ್ನಿ, ನಾವಿಲ್ಲೇ ಇರ್ತೀವಿ. ನೀವು
ಹೇಳ್ಬೇಕು ಅವನು. ಅವನಿಗೆ ಇಲ್ಲಿ ಏನಂತ ದಬ್ಬಾಳಿಕೆ ಮಾಡ್ತಾನೆ ಅವ್ನು ಕಳ್ಳು ಸುಳ ಮಗ, ಅವನಿಗೆ ಎಷ್ಟು ಮರ್ಯಾದೆ ಕೊಡ್ತಾನೆ.
ಬಿಡಿ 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 ಬಿಡಿ, ನೀವು ಕರ್ಕೊಂಡು ಹೋಗಿ. ನೀವು ಅವ್ನಿಗೆ ಕಾಪ್ಸ್ ಹಾಕಿ ಕರ್ಕೊ ಬರ್ಬೇಕು.
ಅವ್ನು ಇಲ್ಲಿ ಕರ್ಸೋ ತನಕ ಬಿಡಬಾರ್ದು.
ಇಲ್ಲ, ಬಿಡೋದು ಬೇಡ, ತಡಿ, ಬರ್ಲಿ. ಶೇ. ಇವರೆಲ್ಲ ನಿಜವಾಗ್ಲೂ
ಎಲ್ಲೂ ಆಗ್ಲಿ ದಾಟಿ ಬಿಡಬಾರ್ದು ಮೀನು ಹಿಡ್ಕೊಂಡು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.